MS creative YouTube ಚಾನಲ್ಗೆ ಸ್ವಾಗತ. ಹಿತ್ತಾಳೆ ಪಾತ್ರೆ ತೊಳೆಯೋದು ಯಾರಿಗೆ ತಾನೇ ಕಷ್ಟ ಇಲ್ಲಿ? ತೊಳಿಬೇಕು ಅಂದರೆ ಅಪ್ಪ ತೊಳಿಬೇಕಾ, ಇಷ್ಟೊಂದು ಗಲೀಜಿದೆ, ಇಷ್ಟೊಂದು ತೊಳಿಬೇಕು, ಕೈಯೆಲ್ಲ ನೋವು ಬರುತ್ತೆ ಅಂತೀರ. ಬಟ್ ಮನೆಯಲ್ಲಿರೋ ಸ್ವಲ್ಪ ಇಂಗ್ರೀಡಿಯೆಂಟ್ಸ್ ಬಳಸ್ಕೊಂಡು 5 ನಿಮಿಷದಲ್ಲೇ ಎಷ್ಟೇ ಕಲೆ ಇದ್ರೂ ಬೇಗ ಹೋಗುವಂತಹದನ್ನ ನಾನು ಇವತ್ತು ಹೇಳ್ಕೊಡ್ತೀನಿ. ಹಬ್ಬ ಇರೋದ್ರಿಂದ, ವರಲಕ್ಷ್ಮಿ ಹಬ್ಬ ಇರೋದ್ರಿಂದ ಕೆಲಸ ಇರುತ್ತೆ, ಬೇಗ ಬೇಗ ತೊಳಿಬೇಕಲ್ವ? ಹಾಗಿದ್ರೆ ನೀವು ಸಹ ಈ ಥರ ಮನೇಲಿ ಟ್ರೈ ಮಾಡಿ. ಏನಿಲ್ಲ, ನಿಂಬೆಹಣ್ಣು ಸಾಲ್ಟ್ ಅಂತ ಸಿಗುತ್ತೆ ನಿಮಗೆ, ಎಲ್ಲ ಅಂಗಡಿಗಳಲ್ಲೂ ಇದು ಅವೈಲೇಬಲ್ ಇರುತ್ತೆ. ಇದು ಒಂದು ಸ್ವಲ್ಪ ಹಾಕ್ಕೊಂಡು ಯಾವುದನ್ನಾಗಲಿ ಸೋಪ್ ಆಯಿಲ್ನ ಯೂಸ್ ಮಾಡಿ. ನಾನಿಲ್ಲಿ ವಿಮ್ ಜೆಲ್ ತೊಗೊಂಡಿದ್ದೀನಿ. ಹಾಕಿ ಸ್ವಲ್ಪ ಕಾಯಿಸಿರುವಂಥ ಕುದಿಯಿರುವಂತಹ ನೀರಿಗೆ ಇದನ್ನೆಲ್ಲ ಹಾಕಿ ನೀಟಾಗಿ ಒಂದು ಮಿಕ್ಸ್ ಮಾಡಿಬಿಟ್ಟು ಪಾತ್ರೆನ ಅದರಲ್ಲಿ ತುಂಬ ಕಲೆ ಇದ್ದರೆ ಸ್ವಲ್ಪ ಪಾತ್ರೆನ ಮುಳುಗಿಸಿಡಿ. ನೋಡಿ, ಈ ಥರ ಯಾವುದೇ ದೀಪ ಆಗಿರ್ಬೋದು, ಡೈಲಿ ಯೂಸ್ ದೀಪ ಆಗಿರ್ಬೋದು ಅಥವಾ ಇಟ್ಟಿರೋ ದೀಪ ಆಗಿರ್ಬೋದು, ನೀರಲ್ಲಿ ಒಂದ್ಸಲಿ ಮುಳುಗಿಸಿ ಈ ಥರ ನೀಟಾಗಿ ಒಂದು 2-3 ನಿಮಿಷ ನೀಟಾಗಿ ಮುಳುಗಿಸಿ ಇಟ್ಟು ಅದನ್ನು ಒಂದ್ಸಲಿ ವಾಶ್ ಮಾಡಿ, ಬೇಕಾದ್ರೆ ಬೇರೆ ನೀರಲ್ಲಿ ಸಹ ವಾಶ್ ಮಾಡಿ ಅದನ್ನು ಮತ್ತೆ ನೀಟಾಗಿ ತೊಳೆದು ಒರೆಸಿ ಒಣಗಿರೋ ಬಟ್ಟೆಯಲ್ಲಿ ಒಂದು ಈಚೆಗಡೆ ಬಿಸಿಲಲ್ಲಿ ಒಂದು 2ರಿಂದ 3 ನಿಮಿಷ ಒಣಗಿಸಿ ಇಟ್ಕೊಂಡ್ರೆ ನಿಮಗೆ ಅದು ಒಂದು 15 ದಿವಸ ಆದ್ರೂ ನೀಟಾಗಿ ಅದೇ ಶೈನಿಂಗಲ್ಲೇ ಇರುತ್ತೆ. ಮೇಯ್ನು ತಾಮ್ರದ ಪಾತ್ರೆ, ಹಿತ್ತಾಳೆ ಪಾತ್ರೆ ತೊಳೆದಿದ ತಕ್ಷಣ ಒಂದು ಬಟ್ಟೆ ತೊಗೊಂಡು, ಕಾಟನ್ ಬಟ್ಟೆ ತೊಗೊಂಡು ನೀರನ್ನೆಲ್ಲ ಒರೆಸಿ ಒಂದು 2ರಿಂದ 3 ನಿಮಿಷ ಬಿಸಿಲಲ್ಲಿ ಒಣಗಿಸೋಕ್ಕಿಟ್ರೆ ಅದು ತುಂಬ ದಿನ ಆದರೂ ಯಾವುದೇ ಥರದ ಕಳೆ ಕಟ್ದಿರೆ ನಿಮಗೆ ಚೆನ್ನಾಗಿ ಕಾಣಕ್ಕೆ ಇರುತ್ತೆ. ನೋಡಿ, ಸಿಂಪಲ್ಲಾಗಿ ಈಸಿಯಾಗಿ ಮನೆಯಲ್ಲೇ ಹೇಗೆ ಇಷ್ಟು ಬೇಗ ಪಳಪಳ ಅಂತ ಹೊಳೆಯುವಂಥ ಹಿತ್ತಾಳೆ ಪಾತ್ರೆನ ಕ್ಲೀನ್ ಮಾಡ್ಕೊಳ್ಬೋದು. ನೀವು ಸಹ ಇದೇ ಥರ ಬಳಸಿ ಟೈಮ್ನ ಸೇವ್ ಮಾಡಿ ಮನೆಯಲ್ಲಿರೋ ಅಂತ ಸಿಗುವಂಥ ಪದಾರ್ಥನ ಬಳಸ್ಕೊಂಡು ಮಾಡಿದ್ರೆ ನಮಗೆ ಏನೋ ಒಂಥರ ಖುಷಿ ಸಿಗುತ್ತೆ. ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಲೈಕ್ ಮಾಡಿ. ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಅಥವಾ ನಿಮ್ಮ ಫ್ರೆಂಡ್ಸ್ಗೆ ಯಾರೇ ಇರಲಿ ಶೇರ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ.